ಹಲೋ ನಮಸ್ಕಾರ, ನೀವು ನೋಡ್ತಾ ಇರೋದು GAUTAMI news Karnataka. ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ದಾಳಿಯನ್ನ ತೀವ್ರವಾಗಿ ಖಂಡಿಸಿದ ಮುಸ್ಲಿಂ ಮುಖಂಡರು. ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರವಾದಿಗಳಿಂದ ನಡೆದ ಪೈಶಾಚಿಕ ದಾಳಿಯಲ್ಲಿ ನಮ್ಮ ರಾಜ್ಯದ ಮೂವರು ಪ್ರವಾಸಿಗರು ಬಲಿಯಾಗಿದ್ದಾರೆ. ಅವರಲ್ಲಿ ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿ ನೆಲೆಸಿರುವ IT ಉದ್ಯೋಗಿ ಮಧುಸೂದನ್ ರಾವ್, ಶಿವಮೊಗ್ಗ ಜಿಲ್ಲೆಯ ಮಂಜುನಾಥ್ ರಾವ್, ಹಾವೇರಿ ಜಿಲ್ಲೆಯ ಭರತ್ ಭೂಷಣ್ ಅವರು ಉಗ್ರವಾದಿಗಳ ದಾಳಿಗೆ ಬಲಿಯಾಗಿದ್ದಾರೆ. ಈ ಘಟನೆಯನ್ನ ತೀವ್ರವಾಗಿ ಖಂಡಿಸಿದ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಮುಸ್ಲಿಂ ಸಮುದಾಯದ ಮುಖಂಡರು ಬುಧವಾರ ಸಂಜೆ ಪಟ್ಟಣದ ಹುತಾತ್ಮ ವೃತ್ತದ ಹತ್ತಿರ ಕ್ಯಾಂಡಲ್ ಮಾರ್ಚ್ ನಡೆಸಿ ಮೌನ ಆಚರಣೆಯನ್ನ ಮಾಡಿ ಹುತಾತ್ಮರಿಗೆ ಶ್ರದ್ಧಾಂಜಲಿಯಲ್ಲಿ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಜಾಮಿಯಾ ಮಸ್ಜಿದ್ ಮುಫ್ತಿ ಜಹೂರ್ ಹಾಜಿ ಅವರು ಮಾತನಾಡಿ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರಿಂದ ನಡೆದ ನರಮೇಧವು ಅತ್ಯಂತ ಖಂಡನೀಯ. ಕೇಂದ್ರ ಸರ್ಕಾರವು ಆದಷ್ಟು ಬೇಗ ಸೂಕ್ತ ಕ್ರಮಗಳನ್ನು ಕೈಗೊಂಡು ಉಗ್ರವಾದವನ್ನ ಮಟ್ಟ ಹಾಕಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಅಂಜುಮನ್ ಇಸ್ಲಾಂ ಕಮಿಟಿಯ ನಿರ್ದೇಶಕ ಶಫಿ ಬೆನ್ನಿ ಮಾತನಾಡುತ್ತಾ, ದಾಳಿಯನ್ನು ತೀವ್ರವಾಗಿ ಖಂಡಿಸಿ ಉಗ್ರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಅಂಜುಮನ್ ಹೈಸ್ಕೂಲ್ ಅಧ್ಯಕ್ಷರಾದ ಸಿರಾಗ್ಪುರ್, ಬಿಜೆಪಿ ರಾಮದುರ್ಗ ತಾಲೂಕಾ ಅಲ್ಪಸಂಖ್ಯಾತ ಅಧ್ಯಕ್ಷರಾದ ಜಹೀರ್ ಹಾಜಿ, ಬಿಜೆಪಿ ಮುಖಂಡ ಮೊಹಮ್ಮದ್ ಬೇಗ್ ನಿಗದಿ, ಎಚ್ಎಂಸಿ ರಾಜ್ಯ ಉಪಾಧ್ಯಕ್ಷರಾದ ಎಂಕೆ ಯಾದವಾಡ್, ಶಬ್ಬೀರ್ ಪಠಾನ್, ಗುಲಾಂ ಸರ್ಕಾಜಿ, ಜಹೀರ್ ಪೆಂಡಾರಿ ಸೇರಿದಂತೆ ಸಮುದಾಯದ ಮುಖಂಡರು, ಯುವಕರು ಪಾಲ್ಗೊಂಡಿದ್ದರು. ಮುಂದಿನ ಸುದ್ದಿಯೊಂದಿಗೆ ಸಿಗೋಣ. ಸದಾ ನಿಮ್ಮೊಂದಿಗೆ GAUTAMI news Karnataka, Bagalkot. ವರದಿ ಅಫ್ತಾಬ್ ಸರ್ಮುಲ್ಲಾ, ಸಂಪಾದಕರು ಭರತೇಶ್ ಪಾನಕ್ನವರ್, GAUTAMI news Karnataka, Jamkhandi.
Careful होकर कुछ बेहतरीन एक्शन लें और दहशतगर्दों को उनकी अकल ठिकाने लगाने के लिए कुछ तो कुछ बेहतरीन कदम उठाएं। यहाँ ये डाकुओं का, चोरों का राज हो चुका है। इंसानियत का खून पानी से ज़्यादा सस्ता हो गया है। जम्मू कश्मीर के पहलगाम नामी इलाके में पहुँचे हुए सयाहों की जो मौत वाक़े हुई है, ये कोई मामूली हादसा नहीं है, ये बहुत ही अफसोसनाक मामला है। ऐसा मामला फिर कभी ना हो, इस पर भरपूर ज़ोर दिया जाए, इस पर तवज्जो दी जाए, हमारी अपील है। और हम इस मौके पर गम का इजहार करते हैं। इस तरह के कांड, इस तरह के वाक़यात हरगिज़ रूनुमा नहीं होना चाहिए। जिन्होंने भी किया है वो इंसानियत के दुश्मन हैं। अल्लाह ताला ज़ालिमों को, जाबिरों को हिदायत दे। उनके मुक़द्दर में हिदायत नहीं तो अल्लाह ज़ालिमों को नेस्त नाबूद कर दे।
ಎಲ್ಲ ಮುಸ್ಲಿಂ ಬಾಂಧವರು ಸೇರಿಕೊಂಡು ಪಹಲ್ಗಾಮ್ ಶಹರ ಜಮ್ಮು ಕಾಶ್ಮೀರದಲ್ಲಿ ಬರ್ತೈತಿ. ಅಲ್ಲಿ ನಮ್ಮ ಭಾರತೀಯರಿಗೆ, ಪ್ರವಾಸಿಗರಿಗೆ ಆತಂಕವಾದಿಗಳು ಒಂದು ಅಟ್ಯಾಕನ್ನು ಮಾಡಿ ಸುಮಾರು ಇಪ್ಪತ್ತೆಂಟು ಜ ಜನ ಮರಣ ಹೊಂದಿದ್ದಾರೆ. ಮತ್ತೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಗಾಯಗೊಂಡಿದ್ದಾರೆ. ಅವರಿಗೆ ಕೂಡಲೇ ಯಾರು ಅನ್ನೋದನ್ನು ಪತ್ತೆ ಹಚ್ಚಿ, ಅದು ಯಾವುದೇ ದೇಶವು ಅಟ್ಯಾಕ್ ಮಾಡಿದಂಥ ಇರಲಿ, ಅವರನ್ನು ತಕ್ಷಣ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕಂತ ತಿಳ್ಕೊಂಡು, ಮತ್ತು ಈ ಒಂದು ಅಟ್ಯಾಕಲ್ಲಿ ಏನೋ ಒಂದು ಮರಣ ಹೊಂದಿದ್ದಾರೆ, ಅವರ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಅದರ ಜೊತೆಗೆ ಅವರ ಎಲ್ಲ ಕುಟುಂಬದವರಿಗೆ ದೇವರು ಆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ ಅಂತ ತಿಳ್ಕೊಂಡು ನಾವು ಇಲ್ಲಿ ದೇವರಲ್ಲಿ ಪ್ರಾರ್ಥಿಸ್ ಪ್ರಾರ್ಥನೆಯನ್ನು ಕೂಡ ಮಾಡಿದ್ದೀವಿ. ಮತ್ತು ಪದೇ ಪದೇ ಈ ರೀತಿ ಆಗ್ತಾ ಇರೋದು ಎಲ್ಲ ಜನರಿಗೆ ಒಂದು ಭಯ, ಒಂದು ಆತಂಕವನ್ನು ಆಗೈತಿ. ಏನಪ್ಪ ಅಂತಂದ್ರೆ ಒಂದು ಪುಲ್ವಾಮಾ ದಾಳಿ ಆಗಲಿ, ಪಠಾನ್ಕೋಟ್ ದಾಳಿ ಆಗಲಿ, ಅದರ ಜೊತೆ ಜೊತೆಗೆ ಈ ಮತ್ತೆ ಒಂದು ಈ ದಾಳಿಯನ್ನಾಗೈತಿ. ಈಗ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ. ನಮ್ಮ ಭಾರತ ದೇಶಕ್ಕೆ ಸಾಕಷ್ಟು ಶಕ್ತಿ ಇದೆ. ಬರೀ ಒಂದು ಚುಟ್ಕಿ ಹೊಡೆದ್ರೆ ಪಾಕಿಸ್ತಾನ ದೇಶವನ್ನು ಸರ್ವನಾಶವನ್ನು ನಾವು ಮಾಡಬಹುದು. ಮತ್ತು ನಮ್ಮ ಪ್ರಧಾನಿಯವರು ಈ ಹಿಂದೆ ಪುಲ್ವಾಮಾ ದಾಳಿ ಆದಾಗ ಸೈನಿಕರ ಹೆಸರಲ್ಲಿ ಹೇಳಿ ಅಧಿಕಾರವನ್ನು ತೆಗೆದುಕೊಂಡಂಥದ್ದು, ಅವ್ರಿಗೂ ಕೂಡ ಇನ್ನೂವರೆಗೂ ಪುಲ್ವಾಮಾ ದಾಳಿಯಲ್ಲಿ ಯಾರು ಒಂದು ದುಃಖಸ್ಥರಿದ್ದರೆ ಅವ್ರಿಗೂ ಕೂಡ ಇನ್ನೂವರೆಗೂ ನ್ಯಾಯ ಸಿಕ್ಕಿಲ್ಲ. ಇದರಲ್ಲಿ ಅವರು ತಕ್ಷಣಕ್ಕೆ ಎಲ್ಲ ಪಕ್ಷದವರು ಅವರ ಬೆಂಬಲವನ್ನು ನಿಂತಿದ್ದಾರೆ ಮತ್ತು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆ ಅವರ ಬೆಂಬಲಕ್ಕೆ ನಿಲ್ಲುತ್ತಾರೆ ಅಂತ ತಿಳ್ಕೊಂಡು ನಾನು ನಂಬಿದ್ದೀನಿ. ಅವರು ಕೂಡಲೇ ಇಂಥ ಒಂದು ಉಗ್ರಗಾಮಿ ಉಗ್ರ ಹೋರಾ ಉಗ್ರ ಕೆಲಸ ಮಾಡುವವರನ್ನು ತಕ್ಷಣಕ್ಕೆ ಬುದ್ಧಿ ಕಲಿಸ್ಬೇಕಂತ ತಿಳ್ಕೊಂಡು ನಾವು ಅವರಲ್ಲಿ ಒತ್ತಾಯವನ್ನು ಮಾಡ್ತೀವಿ. मैं जो आतंकवादी हमला जो हुआ, हमारे हिंदुस्तान भाइयों ने सत्ताईस अट्ठाईस लोगों की जान जा चुकी है। उसके हवस में हम लोग आज संताप सूचना और एक मिनट का मौन व्रत कर रहे हैं। सब जने शांत से एक मिनट मौन स्टार्ट करेंगे। मौन स्टार्ट।
थोड़ा थोड़ा इधर इधर आओ। ये इधर आ रहे।